ಹಲೋ ಫ್ರೆಂಡ್ಸ್, ನಾವಿವತ್ತು ವರ್ಗ ಸಂಖ್ಯೆಗಳು ಅನ್ನುವಂಥ ವಿಷಯದ ಬಗ್ಗೆ ತಿಳ್ಕೊಳತ್ತಿದ್ದೀವಿ. ನೋಡಿ, ಈಗಾಗಲೇ ನಾವು ವರ್ಗ ಸಂಖ್ಯೆಗಳು ಅಂದ್ರೆ ಏನು, ಅವುಗಳ ಒಂದು ಉದಾಹರಣೆಗಳನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾವು ಏನು ಅಭ್ಯಾಸ ಮಾಡೋಣ ಅಂದ್ರೆ, ಈಗಾಗಲೇ ನಮಗೆ ವರ್ಗ ಸಂಖ್ಯೆ ಅಂದ್ರೆ ಏನು ಅಂತೇಳಿ ಗೊತ್ತಾಗಿದೆ. ನೋಡಿ, ಎರಡರ ವರ್ಗ ಸಂಖ್ಯೆ ಅಂದಾಗ ನೀವು ಎರಡನ್ನ ಏನು ಮಾಡ್ತೀರಿ? ಎರಡನ್ನ ಎರಡರಿಂದ ಗುಣಿಸ್ತೀರಿ. ಅವಾಗ ಬರುವಂತಹ ಉತ್ತರ ಏನಾಗ್ತಾ ಇದೆ? ವರ್ಗ ಸಂಖ್ಯೆ ಆಗಿದೆ. ಹೀಗೆ 2, 3, 4 ಎಲ್ಲ ಸಂಖ್ಯೆಗಳ ಒಂದು ವರ್ಗ ಸಂಖ್ಯೆಗಳನ್ನು ಈ ರೀತಿಯಾಗಿ ನೀವು ಕಂಡುಹಿಡಿತೀರಿ. ಹಾಗಾಗಿ ಅದೇ ರೀತಿಯಾಗಿ ಇನ್ನೂ ಕೂಡ ದೊಡ್ಡ ದೊಡ್ಡ ಸಂಖ್ಯೆಗಳು ಬಂದಾಗ ಅಲ್ಲಿ ಯಾವ ರೀತಿ ಅನ್ನೋದನ್ನ ವಿಚಾರ ಮಾಡೋಣ. ಇಲ್ಲಿ ನೋಡಿ, ನಮಗೆ ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ಬೇಕಾಗ್ತದೆ. 25ರ ವರ್ಗ ಕಂಡುಹಿಡಿಬೇಕಾಗಿದೆ. 25 ಗುಣಾಕಾರ 25. ಹಾಗಾದ್ರೆ 25ನ್ನ 25ರಲ್ಲಿ ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ ಅಂತ ಅಂದಾಗ ನೀವು ಯಾವ ರೀತಿ ಮಾಡ್ತೀರಿ? 25 ಗುಣಾಕಾರ 25, ಹೌದಾ? ಈ ರೀತಿಯಲ್ಲಿ ಗುಣಾಕಾರ ಲೆಕ್ಕದ ರೀತಿಯಲ್ಲಿ ನೀವೇನ್ ಮಾಡ್ತೀರಿ? ಈ ಲೆಕ್ಕವನ್ನು ಮಾಡ್ತೀರಿ. 25 ಐದ್ಲೆ 125, 25 ಆಗ್ಲೇ 50, 50ಕ್ಕೆ 12 ಕೂಡಿಸಿದ್ರೆ 62 ಆಗ್ತಾ ಇದೆ. ಹಾಗಾದ್ರೆ 625. ಹಾಗಾದ್ರೆ 25ರ ವರ್ಗ ಎಷ್ಟಾಯ್ತು? 625. ಹಾಗಾದ್ರೆ ಈ ಲೆಕ್ಕವನ್ನು ಕೊಟ್ಟಾಗ ನೀವೇನ್ ಮಾಡ್ತಾ ಇದ್ದೀರಿ? ಈ ರೀತಿ ಗುಣಾಕಾರ ಲೆಕ್ಕವನ್ನು ಮಾಡಿ ಉತ್ತರವನ್ನ ಕಂಡುಹಿಡಿಯತ್ರಿ. ಹಾಗಾದ್ರೆ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಈ ಲೆಕ್ಕವನ್ನು ಬಿಡಿಸಲು ನಿಮ್ಗೆ ಹೆಚ್ಚಿಗೆ ಟೈಮ್ ಬೇಕು. ಹಾಗಾದ್ರೆ ಇಲ್ಲೊಂದು ಟೆಕ್ನಿಕ್ ಇದೆ. ಇಲ್ಲೊಂದು ಏನಿದೆ? ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಅನ್ನ ನೀವು ಯೂಸ್ ಮಾಡಿದ್ರೆ ಈ ಲೆಕ್ಕವನ್ನ ಸಿಂಪಲ್ ಆಗಿ ಒಂದೇ ನಿಮಿಷದಲ್ಲಿ ನಾವು ಈ ಲೆಕ್ಕವನ್ನ ಮಾಡಬಹುದು. ಹಾಗಾದ್ರೆ ಈ ರೀತಿ ಲೆಕ್ಕ ಮಾಡಕ್ಕೆ ನಮ್ಗೆ 2-3 ನಿಮಿಷ ಬೇಕು. ಹಾಗಾದ್ರೆ ಆ ಟೆಕ್ನಿಕ್ ಯೂಸ್ ಮಾಡಿದ್ರೆ ಏನಾಗುತ್ತೆ? ಕೇವಲ ಒಂದೇ ನಿಮಿಷದಲ್ಲಿ ನಾವು ಲೆಕ್ಕಗಳನ್ನ ಮಾಡಬಹುದು. ನೋಡಿ, ಈಗಾಗಲೇ 25ರ ವರ್ಗವನ್ನ ನಾವು ಮಾಡ್ತಾ ಇದ್ದೀವಿ. ನೋಡಿ, ಯಾವ ರೀತಿ ಮಾಡೋಣ ಅಂತೇಳಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನಿದೆ ನೋಡಿ, 5 ಇದೆ. 5 ಇದ್ದಾಗ 5ರ ವರ್ಗ ಎಷ್ಟಾಗ್ತಾ ಇದೆ? 25. 5ರ ವರ್ಗ 25, ಹೌದಾ? ಇಲ್ಲಿ ನೋಡಿ, 10 ಸ್ಥಾನದಲ್ಲಿ ಏನಿದೆ? 2 ಇದೆ. 2ರ ಮುಂದಿನ ಸಂಖ್ಯೆ ಯಾವುದು? 3. ಹಾಗಾದ್ರೆ 2 ಮೂರ್ಲೆ. ಹಾಗಾದ್ರೆ ಈ ಸಂಖ್ಯೆಯನ್ನ ಮುಂದಿನ ಸಂಖ್ಯೆಯಿಂದ ಗುಣಿಸ್ಬೇಕು. 2 ಮೂರ್ಲೆ ಎಷ್ಟಾಯ್ತು? 6 ಆಯ್ತು. ನೋಡಿ, ಉತ್ತರ ಬಂತ? ಯಾವ ರೀತಿಯಾಗಿ ನಾವು ಈ ಲೆಕ್ಕವನ್ನು ಈಸಿಯಾಗಿ ಮಾಡಿದ್ದೇವೆ. ಹಾಗಾಗಿ ಇದೇ ರೀತಿಯಾಗಿ ಬೇರೆ ಎಲ್ಲ ಲೆಕ್ಕಗಳನ್ನು ಮಾಡಬಹುದು. ಯಾವಾಗಂದ್ರೆ ಬಿಡಿ ಸ್ಥಾನದಲ್ಲಿ 5 ಬಂದಾಗ. ಯಾವಾಗ? ಬಿಡಿ ಸ್ಥಾನದಲ್ಲಿ 5 ಬಂದಾಗ. ನೋಡಿ, ಐದರ ಒಂದು ವರ್ಗ ಸಂಖ್ಯೆ 25, ಹೌದಾ? ಇಲ್ಲಿ ನೋಡಿ, ಮೂರಿದೆ. ಮೂರರ ಮುಂದಿನ ಸಂಖ್ಯೆ ಯಾವುದು? 4. ಮೂರ್ ನಾಲ್ಕಲೆ ಎಷ್ಟು? 12. ಹಾಗಾದ್ರೆ ಇತರ ವರ್ಗ ಸಂಖ್ಯೆ 35ರ ವರ್ಗ ಸಂಖ್ಯೆ ಎಷ್ಟಾಯ್ತು? 1225. ನೋಡಿ, ಈ ರೀತಿಯಾಗಿ ಲೆಕ್ಕ ಮಾಡಿದ್ಲೆ ನಾವು ಡೈರೆಕ್ಟ್ ಆಗಿ ಉತ್ತರವನ್ನು ಏನ್ ಮಾಡ್ತಾ ಇದೀವಿ? ಕಂಡುಹಿಡ್ತಾ ಇದೀವಿ. ಹಾಗಾದ್ರೆ ಇಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ? ಬಿಡಿ ಸ್ಥಾನದಲ್ಲಿ 5 ಬಂದಾಗ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯುವುದು. ಬಿಡಿ ಸ್ಥಾನದಲ್ಲಿ 5 ಬಂದಾಗ ವರ್ಗ ಸಂಖ್ಯೆಯನ್ನ ಈಸಿಯಾಗಿ, ಅಂದ್ರೆ ಲಘುಟ ಯಾವ ರೀತಿಯಾಗಿ ಕಂಡುಹಿಡ್ಕೋಬೇಕು ಅನ್ನೋದನ್ನ ಈ ರೀತಿಯಾಗಿ ಕಲ್ತಿದ್ದೀವಿ. ಬನ್ನಿ, ಹಾಗೆ ಇನ್ನೂ ಒಂದಷ್ಟು ಲೆಕ್ಕಗಳನ್ನ ಬಿಡಿಸೋಣ. ನೆಕ್ಸ್ಟ್ 45ರ ವರ್ಗವನ್ನು ತೆಗೆದುಕೊಳ್ಳೋಣ, ಹೌದಾ? ಐದೈದ್ಲೆ 25, ನಾಲ್ಕರ ಮುಂದಿನ ಸಂಖ್ಯೆ 5, ನಾಲ್ಕೈದ್ಲೆ 20, ನಾಲ್ಕೈದ್ಲೆ 20. ಅದೇ ರೀತಿಯಾಗಿ 55, ಹೌದಾ? ಐದೈದ್ಲೆ ಎಷ್ಟಾಯ್ತು? 25, ಐದಾರ್ಲೆ 30, ಹೌದಾ? ನೆಕ್ಸ್ಟ್ ನೋಡಿ, 65ರ ವರ್ಗ ಐದೈದ್ಲೆ 25, ಆರರ ಮುಂದಿನ ಸಂಖ್ಯೆ 7, ಆರು ಏಳು ಎಷ್ಟಾಯ್ತು? 42 ಆಯ್ತು. ನೆಕ್ಸ್ಟ್ ನೋಡಿ, 75, ಐದರ ವರ್ಗ ಸಂಖ್ಯೆ 25, ಏಳರ ಮುಂದಿನ ಸಂಖ್ಯೆ 8, ಏಳು ಎಂಟ್ಲೆ 56, ಹೌದಾ? ಅದೇ ರೀತಿಯಾಗಿ 85 ತಗೊಳ್ಳೋಣ, ಹೌದಾ? 85 ನೋಡಿ, ಐದರ ವರ್ಗ ಸಂಖ್ಯೆ 25, ಎಂಟರ ಮುಂದಿನ ಸಂಖ್ಯೆ 9, ಎಂಟೊಂಬತ್ಲೆ 72, ಹೌದಾ? ಆಮೇಲೆ 95. ಹಾಗಾದ್ರೆ ಇಲ್ಲಿ ಕೂಡ ಐದರ ವರ್ಗ ಸಂಖ್ಯೆ 25, ಒಂಬತ್ತರ ಮುಂದಿನ ಸಂಖ್ಯೆ 10, ಒಂಬತ್ತು ಹತ್ಲೆ 90, ಒಂಬತ್ತು ಹತ್ಲೆ ತೊಂಬತ್ತಾಯ್ತು. ನೋಡಿ, ಅದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನ ಮಾಡಬಹುದು, ಹೌದಾ? 105 ಹೀಗೆ ಬಂದಾಗ ನೋಡಿ, ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 25, ಹೌದಾ? ಹಾಗಾದ್ರೆ ಇಲ್ಲಿ ಎಷ್ಟಿದೆ? 10 ಇದೆ. 10ರ ಮುಂದಿನ ಸಂಖ್ಯೆ ಎಷ್ಟು? 11. 11 ಹತ್ಲೆ ಎಷ್ಟಾಗ್ತಾ ಇದೆ? 110, 110, ಹೌದಾ? ಈ ರೀತಿಯಾಗಿ ನಾವು ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 5 ಬಂದಾಗ, ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 5 ಬಂದಾಗ ಅವುಗಳ ವರ್ಗ ಸಂಖ್ಯೆಯನ್ನ ಯಾವ ರೀತಿಯಾಗಿ ಈಸಿಯಾಗಿ ಲಘುಟ ಕಂಡು ಹಿಡಿಯಬಹುದು ಅಂತೇಳಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.